ಆ ಒಂದು ಊರಿನಲ್ಲಿ ಅವತ್ತಿನ ರಾತ್ರಿ ಆ ಗುರ್ಕಾದವನು ಆ ಒಂದು ಕುರಿ ಸೆಡ್ಡೇನಿದೆ ಅಲ್ಲಿಗೆ ಹೋಗಬೇಕಾದ್ರೆ ಆ ಒಂದು ಸ್ಮಶಾನದ ಹತ್ರ ಆಗಿದ್ದೇನು, ಈ ಒಂದು ನಿಗೂಢವಾದಂಥ ಒಂದು ಸತ್ಯವನ್ನು ನಿಮ್ಮ ಮುಂದೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವತ್ತಿನ ಒಂದು ನೈಟಲ್ಲಿ ಆ ಒಂದು ವಿಲೇಜಿಗೆ ನೇಮಕ ಮಾಡಿರುವಂಥ ಒಂದು ಗುರ್ಕಾದವನು ಅಂತ ಸೆಕ್ಯೂರಿಟಿನ ಕರಿತೀವಿ, ಅವನಿಗೆ ಹಾಕಿದ್ದೇನು ಅನುಭವ ಎಂಬುದರ ಬಗ್ಗೆ ಇವತ್ತು ಕೂಡ ನಮಗೆ ಒಂದು ನಿಗೂಢವಾದಂಥ ಒಂದು ವಿಚಾರವಾಗಿ ಉಳಿದ್ಬಿಟ್ಟಿದೆ. ಸೊ ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಇವತ್ತು ಈ ಒಂದು ಭಾಗದಲ್ಲಿ. ಸೊ ಇವತ್ತೇನು ನಾನು ಹೇಳ್ತಾ ಇರೋದೊಂದು ನಿಜವಾದಂಥ ಒಂದು ರಿಯಲ್ ಸ್ಟೋರಿ. ಸೊ ಅಲ್ಲಿ ಏನಾಗುತ್ತಂದರೆ, ಈ ಮುಳಲ್ ತಾಲೂಕಿನ ಒಂದು ವಿಲೇಜಲ್ಲಿ ಏನಾಗುತ್ತಂದರೆ, ಸೊ ಆ ಒಂದು ಊರಿಗೆ ಗುರ್ಕಾದವನು ನೇಮಕ ಮಾಡ್ತಾರೆ. ಸೊ ಅವನ ಕೆಲಸ ಏನಂದರೆ, ಊರಿನ ಸುತ್ತು ಅವನು ಸುತ್ತಾಡಿಕೊಂಡು ಏನೇನಾಗತ್ತೆ ಅಂತ ತಿಳ್ಕೊಂಡು ಹಂಗೆ ಮುಂದೆ ಆ ಊರನ್ನು ಬಿಟ್ಟು ಒಂದು 500 ಮೀಟ್ರದಲ್ಲಿ ಈ ಒಬ್ಬರದು ಕುರಿ ಸೆಡ್ಡಿದೆ. ಆ ಸೆಡ್ಡಲ್ಲಿ ಏನಾಗತ್ತಂದರೆ, ಈ ಪದೇ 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 ಸೆಡ್ಡಲ್ಲಿ ಕುರಿ ಕಳ್ತನ ಆಗ್ತದೆ. ಯಾರು ಕುರಿಗಳನ್ನು ಕಳ್ತನ ಮಾಡ್ತಾರೆ, ಅದಕ್ಕೋಸ್ಕರನೇ ಆ ಒಂದು ಊರಿನ ಒಬ್ಬ ಏನು ಒಂದು ಯಜಮಾನ ಅಲ್ಲಿಗೆ ಒಬ್ಬ ಸೆಕ್ಯೂರಿಟಿಯನ್ನು ನೇಮಕ ಮಾಡ್ತಾನೆ. ಸೊ ಗುರ್ಕಾದವನು ಅವನ ಕೆಲಸ ಏನಂದರೆ, ಒಂದು ಆ ಊರಿನೆಲ್ಲ ಸುತ್ತಕೊಂಡು ಆ ಕುರಿ ಸಡ್ಡೇನಿದೆ ಅಲ್ಲಿವರೆಗೂ ಅವನು ಹೋಗಬೇಕು ಎವರಿ ಡೇ 12 ಗಂಟೆ 1 ಗಂಟೆ ನೈಟಲ್ಲಿ. ಸೊ ಅವನು ಹೋಗೋ ದಾರಿಯಲ್ಲಿನೇ ಅಲ್ಲಿ ಒಂದು ಆ ವಿಲೇಜಲ್ಲಿ ಯಾರ್ಯಾರು ಸತ್ತೋಗ್ತಾರಲ್ಲ ಅಂಥವರನ್ನು ಅಲ್ಲಿ ಆ ಒಂದು ಮರ ಇದೆ, ಆ ಮರದ ಹತ್ರ ಒಂದು ಚಿಕ್ಕ ಸೆಡ್ ಥರ ಇದೆ. ಆ ಸೆಡ್ ಹತ್ರ ಏನಾಗುತ್ತಂದರೆ, ಅಲ್ಲಿ ಇಟ್ಟು ಆ ಒಂದು ಸತ್ತ ಒಂದು ಶವವನ್ನು ಇಟ್ಟಲ್ಲಿ ಪೂಜೆ ಮಾಡಿ ಮತ್ತೆ ಸ್ಮಶಾನಕ್ಕೆ ತಗೊಂಡು ಅಲ್ಲಿ ದಫನ್ ಮಾಡ್ತಾರೆ. ಸೊ ಅಂಥ ಕಾರ್ಯಕ್ರಮ ನಡೀತದೆ. ಸೊ ಇವನಿಗೆ ಏನಾಯ್ತಂದರೆ, ಈ ಸೆಕ್ಯೂರಿಟಿ ಗಾರ್ಡ್ ರವಿ ಏನಿದ್ದಾನೆ, ಇವನಿಗೆ ಒಂದಿನ ಅದೇ ಒಂದು ಸ್ಥಳಕ್ಕೆ ಹೋಗೋ ಒಂದು ಟೈಮ್ ಬಂತು. ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಅವನು. ನಡ್ಕೊಂಡು ಹೋಗ್ಬೇಕಾದ್ರೆ ಅವನಿಗೆ ಇದ್ದಕ್ಕಿದ್ದಂತೆ ಒಂದು ಸೌಂಡ್ ಕಾಣ್ತದೆ. ಸೌಂಡ್ ಶಬ್ದಗಳು ಕೇಳಿಸೋದಕ್ಕೆ ಸ್ಟಾರ್ಟ್ ಆಗ್ತವೆ, ಒಂದೇ ಒಂಥರ ಒಂಥರ ಒಂಥರ. ಅವನು ಅದೇನನ್ನು ಪಡಿಸ್ಕೊಂಡು ಅದನ್ನೇನು ಅವನು ಅಷ್ಟೇನು ಇದು ಮಾಡ್ಕೊಳ್ಳಲ್ಲ, ಹಂಗೆ ಸುಮ್ಮನೆ ಹೋಗ್ತಾ ಇರ್ತಾನೆ. ಸೊ ಇನ್ನು ಸ್ವಲ್ಪ ಮುಂದೆ ಹೋದಾಗ ಜೋರಾಗಿ ಕಿರ್ಚ್ದಂಗೆ ಆಗುತ್ತೆ. ಒಂದು ಮಗು ಕಿರ್ಚ್ದಂಗೆ ಆಗುತ್ತೆ. ಒಂದು ಕಿರ್ಚೋದು, ಒಂದು ಸೌಂಡು, ಆ ಥರ ಒಂದು ಆ್ಯಕ್ಟಿವಿಟೀಸ್ ಈ ದೆವ್ವ ಏನು ಮಾಡ್ತದೆ ಆ ಥರ ಆ್ಯಕ್ಟಿವಿಟೀಸ್ ಬರ್ತಾ ಇರುತ್ತೆ. ಅದು ಬೇರೆ ಅವತ್ತು ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನಿಮ್ಗೆ ಗೊತ್ತಿಲ್ಲರಿಗೂ ತುಂಬ ಡೇಂಜರ್. ಯಾಕಂದರೆ ಅವತ್ತೇನಂತ ಹೇಳ್ತಾರೆ, ಈ ದೆವ್ವಗಳ ಒಂದು ಪ್ರಭಾವ ಜಾಸ್ತಿ ಇರ್ತವೆ ಅವತ್ತೊಂದು ನೈಟು. ಸೊ ಅವನು ಹೋಗ್ತಾ ಇರ್ತಾನೆ, ಅಲ್ಲಿ ಇದ್ದಕ್ಕಿದ್ದಂಗೆ ಒಂದು ಶ್ಯಾಡೋ, ಯಾವುದೋ ಒಂದು ವೈಟ್ ಶ್ಯಾಡೋ ಅಲ್ಲಿ ಬೀಳುತ್ತೆ ಅವನ ಮುಂದೆ. ಸೊ ಅದನ್ನು ನೋಡಿಬಿಟ್ಟು ಅವನು ತುಂಬ ಗಾಬರಿ ಆಗಿಬಿಡ್ತಾನೆ. ಗಾಬರಿ ಆಗಿಬಿಟ್ಟು ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. 12 ಗಂಟೆ ಯಾರು ಬರ್ತಾರೆ ಹೇಳಿ ಅಲ್ಲಿ? ಮತ್ತೆ ಕಿರ್ಚಿದಾಗ ಮತ್ತೆ ಸ್ವಲ್ಪ ಮುಂದೆ ಹೋಗ್ತಾನೆ, ಅಲ್ಲೊಂದು ತುಬುಲ್ ಅಂತ ಬೀಳ್ತದೆ. ಆ ಸೌಂಡ್ ನೋಡಿಬಿಟ್ಟು ಏನಾಗುತ್ತೆ ಅಂದರೆ, ಅವನು ಇಲ್ಲಿ ಏನು ನಡೀತಾ ಇದೆ, ಏನೋ ಒಂದು ದುಷ್ಟಶಕ್ತಿಗಳಿದೆ ಅಂತ ಏನು ಮಾಡ್ತಾನೆ ಅಂದರೆ, ಅವನು ಜೋರಾಗಿ ಓಡ್ತಾನೆ ಆ ಸೆಡ್ ಹತ್ರ. ಸೆಡ್ ಹತ್ರ ಓಡಬೇಕಾದ್ರೆ ಆ ಸೆಡ್ಡಿರೋದು ಆ ಸ್ಮಶಾನ ಪಕ್ಕದಲ್ಲೇ ಸೆಡ್ಡಿರೋದು. ಅಲ್ಲಿಗೆ ಹೋಗ್ಬಿಡ್ತಾನೆ. ಅಲ್ಲಿ ಒಂದು ವಿಚಿತ್ರವಾದಂಥ ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಸೊ ಅವತ್ತೇನಾಗ್ಬಿಡುತ್ತೆ ಅಂದರೆ, ಅವನಿಗೆ ಒಂದು 2 ನಿಮಿಷ ಅವನಿಗೆ ಮತಿನೇ ಇರಲ್ಲ, ಬಿದ್ದೋಗ್ಬಿಡ್ತಾನೆ. ಮತ್ತೆ ಬಿದ್ದೋಗ್ಬಿಟ್ಟಾಗ ಬೆಳಗ್ಗೆ ಬಂದೆಲ್ಲ ನೋಡ್ತಾರೆ, ಹಂಗೆ ಬಿದ್ದಿರ್ತಾನೆ. ಮತ್ತು ಬೆಳಗ್ಗೆ ಒಂದು 6 ಗಂಟೆ ಆಗುತ್ತೆ, ಅವನಿಗೆ ಎಚ್ಚರವಾಗ್ಬಿಡ್ತದೆ. ಮತ್ತೆ ನಡ್ಕೊಂಡು ಅವನ ಆ ಊರಿಗೆ ಸೇರ್ಕೊಂಡ್ಬಿಡ್ತಾನೆ. ಸೊ ಆವತ್ತು ನೈಟ್ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ನೈಟು ಅವನಿಗೆ ಒಂದು ಜ್ವರ, ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ, ಕ್ಷೀಣತೆಯನ್ನು ಕಳ್ಕೊಂಬಿಡುತ್ತೆ ಅವನ ದೇಹ. ಪದೇ ಪದೇ ಏನಾಗುತ್ತೆ ಅಂದರೆ, ಈ ಜ್ವರ, ಚಳಿ, ಬೇರೆ ಬೇರೆ ರೀತಿಯಾದಂಥ ಒಂದು ರೋಗಗಳು ಅವನಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಸೊ ಅವನು ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಯಾವುದೇ ರೀತಿ ಅವನಿಗೆ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಅವನಿಗೆ ನೈಟು ನಿದ್ದೆ ಬರಲ್ಲ, ಒಂಥರ ಏನೋ ಬಂದು ಅವನ್ನ ಕತ್ತಿಸ್ದಂಗೆ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅವನೇನು ಮಾಡ್ತಾನಂದರೆ, ಅವನು ಅದನ್ನು ಬಿಟ್ಟು ಮತ್ತೆ ಅವನು ನೇಪಾಲ್ಗೆ ಹೋಗ್ಬಿಡ್ತಾನೆ. ನೇಪಾಲ್ಗೆ ಹೋದಾಗ ಅಲ್ಲಿ ಒಂದು 2 ತಿಂಗಳಾದಮೇಲೆ ಅವನು ಸತ್ತೋಗ್ಬಿಡ್ತಾನೆ. ಸೊ ಇದಕ್ಕೆಲ್ಲ ಕಾರಣ ಏನಂದರೆ, ಅಲ್ಲಿರುವಂಥ ಒಂದು ದೆವ್ವಗಳು ಅವನಿಗೆ ಇಟ್ಕೊಂಡಿರುತ್ತೆ ಅವನಿಗೆ ಅಲ್ಲಿ. ಸೊ ನಾವು ನಂಬೋದಿಲ್ಲ ದೆವ್ವಗಳು ಇದ್ದಾವೆ. ಸೊ ದೇವ್ರು ಹೆಂಗಿದ್ದಾರೆ ಅಂದರೆ ನಾವು ದೆವ್ವಗಳು ನಂಬಲೇಬೇಕು ನಾವು. ಸೊ ನಾನು ನನ್ನ ನಿಜವಾದ ಜೀವನದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು ನಮ್ಮೂರ ಪಕ್ಕದಲ್ಲಿ ನಿಜ. ಸೊ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮಗೆ ಸಪೋರ್ಟ್ ಬೇಕು. ಸೊ ನಿಮಗೆ ಇದೇ ರೀತಿ ಒಂದು ಕತೆಗಳು ಬೇಕಂದರೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸ್ಟೋರಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.